ಗಂಗಾ ಅಕೈತಿ ಏ ಹುಡುಗಿಯೆ ಸಿಗತಿ ನಿನ್ನ ಜೊಡಿ ಮಾತಾಡೋ ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೊಡಿ ಮಾತಾಡೋ ದೈತಿ ಆ ಬಾ ಬಾ ಏನು ಸುಸ್ತಾತರಿ ಇವತ್ತು ಅಲ್ರಿ ಮುಂಜಾನೆ ಹಿಡಿದು ಸಂಜೆಯ ತನಕ ತಿರುಗಾಡದ್ರು ಹತ್ತು ರೂಪಾಯಿ ವ್ಯಾಪಾರ ಆಗಿಲ್ರಿ ಹಿಂಗಾದ್ರ ಬಾಳೆಹ ಹೆಂಗಂತೀನ್ರಿ ಅಲ್ರಿ ಎರಡ್ ಈ ಹೂವಿನ ವ್ಯಾಪಾರ ಮಾಡಕತ್ತು ಒಂದರ ಹುಡುಗಿ ಹೂ ಕೊಡ್ರಿ ಅಂತ ಬಂದಿದ್ದ ಕೇಳಬೇಡ್ರಿ ಹುಡುಗಿಯಾರ ಮುಖ ನೋಡೋದು ಆ ಬ್ರಹ್ಮ ನನ್ನ ಹಣೆ ಬರದಾಗ ಬರದಾನೋ ಇಲ್ಲ ಅಂತೀನಿ ಅಲ್ರಿ ಆ ಶೆಟ್ಟಿ ಮಗಳು ಕಟ್ಟಿಗೆ ಕುತ್ಕೊಂಡಾಗ ಬರೀ ನನಗೆ ಬುಟ್ಟಿ ನೋಡ್ತಾಳ ಏನು ಬುಟ್ಟಿ ಆಗಿರೋ ಹೂವ ನೋಡ್ಯಾಳು ಏನು ನನ್ನ ನೋಡ್ಯಾಳು ಇವತ್ತು ಪರೀಕ್ಷೆ ಮಾಡೇ ಬಿಡ್ತೀನಿ ಬರ್ರಿ ಓ ಓ ಮುತ್ಯ ಮಲ್ಲಿಗೆ ಹೂವ ಗುಲಾಬಿ ಹೂವ ಸೇವಂತಿಗೆ ಹೂವ ಯಾವ ಹೂವು ಬೇಕು ಬರ್ರಿ ಕೊಡ್ತೀನಿ मस्ता धावण मस्त निन्ना ಬಾಯಗ ಇಡತೇನ ಉಂಡೇ ಎಷ್ಟರಾಯ್ತಿ ನಿನ್ನ ತಿಂಡಿ ತಂಡಿ ಬಾಯ ಎಷ್ಟರಾಯ್ತಿ ನಿನ್ನ ತಿಂಡಿ ತಿಂಡಿರ್ ತಿಂಡ

ಮೊದಲ ನನಗ ಎರಡು ಮಳೆ ಹೂ ಕೊಡು ತಗೋ ರೊಕ್ಕ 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 ಎರಡು ಮಳೆ ಯಾಕ ಹುಡುಗಿ ನೀ ಕೇಳಿದಿ ಅಂದ್ರ ಗುಟ್ಟಿಯಾಗಿರೋ ಎಲ್ಲಾ ಹೂ ಕೊಡ್ತಾ ಆದ್ರ ದುಡ್ಡು ಮಾತ್ರ ಕೊಡಬೇಡ ಅಲ್ಲ ದುಡ್ಡು ಇಲ್ಲ ಅಂದ್ರ ನನಗ್ ಹೂವಾ ಕೊಟ್ಟು ನೀ ನಿನ್ನ ನಿನ್ ಬುಟ್ಟಿ ತೆಲಿ ಮ್ಯಾಗ ಹಾಕೊಂಡ್ ಪಿರಿ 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 ಹುಚ್ಚನಾ ತಿರ್ದಂಗ್ ತಿರ್ಬೇಕಂತ ಮಾಡಿ ಏನ್ ನಿನ್ನ ಸಲವಾಗಿ ಏನ್ ಬೇಕಾದ್ದು ಮಾಡಕ ತಯಾರಾದಿನ ಚಂದನಿ ಅಲ್ಲ ಚಂದನಿ ಕಟ್ಟಿಗೆ ಕುತ್ಕೊಂಡಾಗ ಬರೀ ಸಣ್ಣ ಹುಡುಗುರ್ನ ಕಳಿಸ್ತೀಯಲ್ಲ ಹೂವಿಗಿ ನೀ ಯಾಕೆ ಬರೋದಿಲ್ಲ ಅಂತೀನಾ ನಮ್ಮ ಶೆಟ್ಟಿ ಅವನ ಸಲುವಾಗಿ ಬರೋದಿಲ್ಲ ನೋಡು ಮಾವ ನೀನು ಇಷ್ಟು ನನ್ತಿ ಇಟ್ಟೆ ಅಂದ್ಮೇಲೆ ಇನ್ ಮ್ಯಾಗ ನಾನು ಅಯ್ಯೋ ನನ್ನ ರಾಣಿ ಪುಣ್ಯ ಮಾಡಿ ನೋಡಿ ನನ್ನ ಹೂ ಪುಣ್ಯ ನನ್ನ ರಸಗುಲ್ಲ ಏನ್ ಭಾರಿ ಕಾರಣಕ್ಕಾವ್ರಿ ಕಿನಗಲ್ಲ ನೀ ಹೂ ಅಂದ್ರ ಹೂ ಕೊಡಲಿನ ಒಂದು ಬೆಲ್ಲ ಮತ್ತ ತಡ ಮಾಡ್ತಿ ಹೊಡಿ ಒಂದು ಬ್ಯಾಂಕ್ ಬಬಲಾದಿ i ನೋಡ್ರಿ ಅಂದಂಗ ಇಲ್ಲಿ ಯಾರೋ ನಿಂತಾರ ನೋಡು ನನ್ನ ಮಗಳನ್ನ ನೋಡ್ಯಾರೇನ್ ಅಂತ ಕೇಳು ಲೇ ತಮ್ಮ ನನ್ ಮಗಳೇನಾರ ನೋಡಿದೇನ್ ಲೇ ನಿನ್ನ ಮಗಳನ್ನ ನಾ ಯಾಕೆ ನೋಡ್ಲ ನನ್ನ ನಿನ್ನ ಕಾಯಕ್ ಹಚ್ಚಿದೆ ಮುದಿಯಾ ಹಾ ಲೇ ತಮ್ಮ ಸ್ವಲ್ಪ ಕಿಮ್ಮತ್ ಕೊಟ್ಟು ಮಾತಾಡು ಹೆಂಗೈತ್ ನಿನಗ್ ಮೈಯಾಗ ಅಂತೀನಿ ನಮ್ಮ ಊರಿಗೆ ಬಂದು ನನಗ ಅಯ್ಯೋ ಶಟ್ಟಿನ ನಮಸ್ಕಾರಿ ಶಟ್ರ ನೀವು ಅನ್ನೋದು ನಮಗ್ ಗೊತ್ತಾಗಲಿಲ್ಲ ನೋಡಿರಿ ಯಾಕಂದ್ರ ದಾರ್ಯಾಗ ಹನ್ನೆರಡು ಮಂದಿ ಹೋಗೋರು ಬರೋರು ಅದಾರ ಹೀಗಾಗಿ ಯಾರ್ಯಾರ ಇರಬೇಕು ಬಿಡು ಅಂತ ಹಂಗಂದೆ ರೀ ಶೆಟ್ರ ಹೋಗ್ಲಿ ಬಿಡ್ರಿ ಹೂ ಗೀವು ಏನರ ಬೇಕೇನ್ರಿ ಓ ನೌನ ಮಗಳೇ ಇಲ್ಲ ಅಂತೇಳಿ ನನಗೆ ಚಿಂತೆ ಇದ್ದ್ಯದ ನಿನ್ನ ಹೂವು ತಗೊಂಡ್ ನಾ ಹಣಿಗಟ್ಕೊಲಿ ಹಾಂ ಯಾಕ್ರೀ ಶೆಟ್ರ ಯಾರು ಕೂಡ ಓಡ್ ಹೋದ ನಿಮ್ಮ ಮಗಳು ಹೋಯ್ಕೋತ ಕಡೆ ಬಾಯಿ ಮುತ್ತಲೆ ಮಗನ ನನ್ನ ಮಗ ಊರಾಗ ನನ್ನ ಮಗಳು ಇಲ್ಲ ಅಂತ ಶಟ್ರ ನೀವು ಏನ ಅನ್ರಿ ಈಗಿನ ಕಾಲದಾಗ ಹುಡುಗ ಹುಡುಗಿಗಿ ಬಹಳ ಬಾಳ ರೀ ಯಾಕಂದ್ರ ಯಾವ ಹೊತ್ತಿನ ಕೂಡಿರ್ತಾವು ಎಲ್ಲಿ ಕೂಡಿರ್ತಾವೋ ಲವ್ ಮಾಡ್ತಾವು ಏನೋ ಜಿಗದ್ ಬಿಡ್ತಾವ್ ಆ ಕಡೆ ಹೊಯ್ಕೋತ ಗೋವಾದ ಕಡೆ ರೀ ಖರೆ ಐತಿ ಗೋವಿಂದಪ್ಪ ಆದ್ರ ನನ್ನ ಮಗಳ ಹಂತ ಕೆಲ್ಲಪ್ಪ ಮತ್ ಹಂತ ಕೆಪ್ಪ ಲೇ ಗೋವಿಂದ ನನ್ನ ಮಗಳಿಗೆ ಈ ಊರಾಗ ಹರಿಯದ ಹುಡುಗರು ನೆಳ್ಳ ನೆಳ್ಳ ಸಹಿತ ಬೇಡುವ ಮಗನ ಅಂದಂಗ ನೀ ಯಾಕೆ ಓಡಿ ಹೋಗ್ಬಾರ್ದು ಲೇ ಗೋವಾದ ಕಡೆ ಒಬ್ನ ಓಡಿ ಹೋಗಿ ಏನ್ ಮಾಡೋಲ್ರಿ ಶೆಟ್ರ ನಾನು ಅದ ದಾರಿನ ನೋಡಾಕತ್ತೇನಿ ಒಂದರ ಹುಡುಗಿ ನನ್ನ ಲವ್ ಮಾಡಿತ್ತು ಅಂದ್ರ ಈ ಹೂವಿನ ವ್ಯಾಪಾರ ನಾಯಕ್ ಯಾಕ್ ಶೆಟ್ಟರ ನಾಯಕ್ ಮಾಡಲಿ ಗೋವಾದ ಕಡೆ ರೈಟ್ ಹೇಳೇ ಬಿಡ್ತಿದ್ಯಾ ಆದ್ರ ನನ್ನ ಹಣೆ ಬರಕ ಈ ಊರಾಗ ಒಂದು ಹುಡುಗೀನು ಸಿಗುವಲ್ರಿ ಅಲಾ ಮಗನ ನಮ್ಮ ಊರ ಹೆಣ್ಣ ಮಕ್ಳಿಗೆ ಕಣ್ಣು ಹಾಕಲಿ ಗತ್ತಿದ್ಯಾ ಮಗನ ತಪ್ಪೇನೈತ್ರಿ ಯಾಕ ನೀವು ನಮ್ಮ ವಯಸ್ಸದಾಗ ಲೈನ್ ಹೊಡೆದಿಲ್ಲ ಏನ್ರಿ ಅದೆಲ್ಲ ಕಾಮನ್ ಬಿಡ್ಲಿಮ್ಮ ನಾವು ಮನಸಿಟ್ಟಿಂದ ಮದುವೆ ಆಗೇ ಬಿಟ್ಟಿವಿ ಹೋಲಿ ಬಿಡ್ಲಿಮ್ಮ ನನ್ನ ಮಗಳನ್ನ ಹುಡುಕ್ಬೇಕಂತ ಬಂದ್ರ ಇಲ್ಲೇ ಟೈಮ್ ಹೋಯ್ತು ನೋಡ್ಲಿ ಹೂ ತಗೋರಿ ಪಾಟ್ ಬಿಡಲೆ ಒಂದ್ ಎರಡ್ ಮಳ ಹೂವನ ಅವ್ನ ಅವನು ಹೂ ಹಿಡ್ಕೋ ದಾರ್ಯಾಗ ಹೊಂಟ ಈ ಹೂವಿನ ವಾಸನೆಗರೇ ಬರ್ಲಿ ಅವ್ನ ಅವನ್ ದುರ್ಗಾವ್ ತಿನ್ಲಿ ಎಲ್ಲಿ ಹೋಗ್ಯಾಳು ಏನ್ ಮಾಡ್ಲಕತ್ತಾಳೋ ಯವ್ವಾ ಮಗಳ ಚಾಂದ್ನಿ ಇನ್ನೊಂದ್ ಇಟ್ಟು ಹತ್ತಿಗ ಕೂರಿ ಶಟ್ರ ಯಾಕಂದ್ರ ಈ ದಿನಕ ಕಿವಿ ಕೇಳೋದ ಕಮ್ಮಿ ರೀ ಇನ್ನೊಂದ್ ಇಟ್ಟು ಜೋರ ಕೂರಿ ಅಲ್ಲೆಲ್ಲ ಈ ತರ ಕಳಿಸಿ ಕೊಡ್ರಿ ಮನೆ ಸುಮ್ಮನೆ ಯಾಕರ ಬಲ್ ಕಳಿಸ್ತೀರಿ ನನಗೆ ಯವ್ವ ಮಗಳ ಚಾಂದ್ರಿ ಯಾಕೆ ಕೂತ್ರ ಕತಿಯೋ ನೀನ್

ಎಲ್ಲಾ ತಂದಿರ್ತಾನ ಸುಳಿ ಮಗ ಮಗನ ಶೆಟ್ಟಿ ಯಪ್ಪ ಹೂ ಬಾಡಿದ್ರು ಏನ ಹೇಳಿನ್ ಘಮ ಘಮ ಆದ್ರೂ ಇವನು ಹೂ ಹೇಳ್ಬೇಡವಾ ಯಾಕ ಇವಂತ ಹೂವಿನ ವಾಸ ಆಸೆ ಅಂತೀನಿ ನಿನಗ ಬೇಕಂದ್ರ

ನಮ್ಮ ಕ್ಷಣದಿಲ್ಲಪ್ಪ ನಿನ್ ಹಾಡನ್ ಕೊಡ್ಬೇಕು ಅಂದ್ರೆ ಹಾಡಿನ ಬಂಗಾರಿ ತಪ್ಪ ಆ ಮಗನ ಶೆಟ್ಟಿ ಡಬ್ ಹಾಕಿದ್ಲೇ ನನ್ನ ಹೂವಿನ ಬುಟ್ಟಿ ನಿನ್ನ ಮಗಳು ಅದಾಳ ಬಣ್ಣದ ಜಿಟ್ಟಿ ನಾಳೆ ಆಗ್ತೀನಿ ನಾ ಅವಳೆ ಬೆಟ್ಟಿ ಶೆಟ್ಟಿ ನಿನಗ ಮೋಸ ಮಾಡಿ ನಿನ್ನ ಮಗಳಿಗೆ ಜೋಡಿ ಆಗಿ ಈ ಹೂವಿನ ಬುಟ್ಟಿ ಡಬ್ ಹಾಕಿ ಖಾಲಿ ಮಾಡಿ ಈ ಹೂವಿನ ಬುಟ್ಟಿ ನಿನ್ನ ಮಗಳನ್ನ ಕುಂದರ್ಸ್ಕೊಂಡು ಗೋವಾದ ಕಡೆ ಹೋಗ್ಲಿಲ್ಲ ಅಂದ್ರ ನನ್ನ ಹೆಸರು ಹೂ ಮಾರೋ ಗೋವಿಂದನ ಅಲ್ಲ ಬರ್ತೀನಿ ರೀ ನಾ ಏನ್ ಬರ್ತೀನಿ